ಹಲೋ ಗೈಸ್, ಎರಡನೇ T20 ಪಂದ್ಯಕ್ಕೆ ರೊಚ್ಚಿಗೆದ್ದು ಗಿಲ್ ಮಾಡಿದರು ಪ್ಲೇಯಿಂಗ್ 11 ಹೀಗಿದೆ ನೋಡಿ. ಭಾರತ ಪ್ಲೇಯಿಂಗ್ 11: ವಿರಾಟ್, ರೋಹಿತ್ ತಂಡಕ್ಕೆ ಎಂಟ್ರಿ. ಟೀಮ್ ಇಂಡಿಯಾ ನಿನ್ನೆ ಮೊದಲ ಪಂದ್ಯದಲ್ಲಿ ಜಿಂಬಾಬ್ವೆ ವಿರುದ್ಧ ಸೋತಿತು. ಬಟ್ ಅದೇ ಥರ ಇವತ್ತು ಸೆಕೆಂಡ್ T20 ಪಂದ್ಯ ಕೂಡ ಅದೇ ಟೀಮ್ ಜೊತೆ ಆಡ್ತಿದೆ. ಅಂದರೆ ಅದು ಕೂಡ ಹರಾರೆಯಲ್ಲಿ ನಡೀತದೆ. ಅಂದರೆ ಸೇಮ್ ಪಿಚ್, ಸೇಮ್ ಟೀಮ್ ಅಂತ ಹೇಳ್ಬೋದು. ಬಟ್ ನಮ್ಮ ಟೀಮ್ ಇಂಡಿಯಾದಲ್ಲಿ ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಇನ್ನು ಸೆಕೆಂಡ್ T20 ಪಂದ್ಯಕ್ಕೆ ಜಿಂಬಾಬ್ವೆ ವಿರುದ್ಧ ಟೀಮ್ ಇಂಡಿಯಾದಲ್ಲಿ ಯಾವೆಲ್ಲ ಬದಲಾವಣೆ ಆಗಲಿದೆ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಆಗಿದ್ದಾರೆ ಅಂತಂದರೆ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾ ಇಂದು ಜಿಂಬಾಬ್ವೆ ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಮೊದಲ T20 ಪಂದ್ಯಕ್ಕೆ ಟೀಮ್ ಇಂಡಿಯಾ ಪ್ಲೇಯಿಂಗ್ 11 ಈ ಥರ ಇತ್ತು. ಅಂದರೆ ಶುಭ್ಮನ್ ಕ್ಯಾಪ್ಟನ್ ಆದರೆ ಅವರ ಜೊತೆ ಇನ್ನಿಂಗ್ಸ್ ಅಭಿಷೇಕ್ ಶರ್ಮಾ ಆರಿಸಿದರು. ನಂಬರ್ 3ಯಲ್ಲಿ ಋತುರಾಜ್ ಗಾಯಕ್ವಾಡ್ ಆದರೆ number 4 rayon Parag, number 5 Rinku Singh, number 6 wicket keeper ಆಗಿ ಧ್ರುವ ಜುರೆಲ್ ಇದ್ರು. ನಂಬರ್ 7ನಲ್ಲಿ ಆಲ್ರೌಂಡರ್ ಕೆಟಗರಿಯಲ್ಲಿ ವಾಷಿಂಗ್ಟನ್ ಸುಂದರ್ ಅಂದರೆ ನಂಬರ್ 8ಅಲ್ಲಿ ರವಿ ಬಿಷ್ಣೋಯ್, ನಂಬರ್ 9 ಅವೇಶ್ ಖಾನ್, ನಂಬರ್ 10 ಮುಖೇಶ್ ಕುಮಾರ್, ನಂಬರ್ 11ರಲ್ಲಿ ಖಲೀಲ್ ಅಹ್ಮದ್ ಇದ್ರು. ಬಟ್ ಇಲ್ಲಿ ಒಂದು ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಕೂಡ ಇದೆ ಅಂತ ಹೇಳ್ಬೋದು. ಇನ್ನು ಖಲೀಲ್ ಅಹ್ಮದ್ ಅವರ ಜಾಗಕ್ಕೆ Harsheet Rana ಅವರು ಬರುವ ಸಾಧ್ಯತೆ ಕೂಡ ಹೆಚ್ಚು. ಅಂದರೆ Harsheet Rana ಅವರು IPLನಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಹೀಗಾಗಿ ಖಲೀಲ್ ಅಹ್ಮದ್ ಅವರು ಮೊದಲ T20 ಪಂದ್ಯದಲ್ಲಿ ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಹೀಗಾಗಿ ಅವರ ಜಾಗಕ್ಕೆ ಈ ಒಂದು ಬದಲಾವಣೆ ಆದರೂ ಆಗ್ಬೋದು. ಬಟ್ ನಮ್ಮ ಟೀಮ್ ಇಂಡಿಯಾ ಬದಲಾವಣೆ ಮಾಡುತ್ತಾ ಇಲ್ವ ಅಂತ ಕೇಳಿದ್ರೆ ಡೌಟ್ ಅಂತ ಹೇಳ್ಬೋದು. ಯಾಕಂದರೆ ಮೊದಲ T20 ಪಂದ್ಯ ಆಗಿರೋದ್ರಿಂದ ಇನ್ನೂ ಖಲೀಲ್ ಅಹ್ಮದ್ ಅವರಿಗೆ ಅವಕಾಶ ಕೊಟ್ಟು ನೋಡ್ತಾರೆ. ಇಷ್ಟ ಆದರೆ ಲೈಕ್ ಮಾಡಿ. Thank you.